ಹಲೋ, ಎಲ್ರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಶುಕ್ರವಾರದಿಂದ CCL 2026 start ಆಗ್ತಾಯಿದೆ. ಸೊ ಈ CCL 2026ಗೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಹೇಗಿದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ತಂಡದಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರಿಲ್ಲ ಎಲ್ಲ ನೋಡೋಣ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ CCL 2026ಗಾಗಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಪ್ರಕಟವಾಗಿದೆ. ಸೊ ತಂಡ ಹೇಗಿದೆ ಅಂತ ನೋಡೋದಾದರೆ, ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್ಸಿಯನ್ನು ನಿಭಾಯಿಸಲಿದ್ದಾರೆ ಮತ್ತೊಮ್ಮೆ. ಅದಲ್ಲದೆ ಕಾರ್ತಿಕ್ ಜಯರಾಮ್ ಅವರು, ಪ್ರದೀಪ್ ಬಂದಿದ್ದಾರೆ ತಂಡಕ್ಕೆ. ಪ್ರದೀಪ್ ಅವರು ಲಾಸ್ಟ್ ಸೀಸನ್ ಮಿಸ್ ಮಾಡ್ಕೊಂಡಿದ್ರು. ಸೊ ಈ ಸೀಸನ್ ಬರ್ತಾರೆ. ಸೊ ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾರೆ ಇವರು ಕೂಡ. ಸೊ ತಂಡಕ್ಕೆ ಒಳ್ಳೆ ವ್ಯಾಲ್ಯೂ ಅಡಿಷನ್ ಆಗುತ್ತಾರೆ ಇವರು ಬಂದಿರೋದು. ಇನ್ನು ಸುನಿಲ್ ರಾವ್ ಅವರು ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಡಾರ್ಲಿಂಗ್ ಕೃಷ್ಣ ಅವ್ರು ಗೊತ್ತೇ ಇದೆ ನಿಮಗೆ, ಬೆಂಕಿ ಬ್ಯಾಟಿಂಗನ್ನು ಮಾಡಿಕೊಡ್ತಾ ಇದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಅದಲ್ಲದೆ ರಾಜೀವ್ ಅನು ಆಲ್ರೌಂಡರ್ ಆಡ್ತಾರೆ, ಆ ಪ್ರದರ್ಶನವನ್ನು ತೋರ್ತಾರೆ. ರಾಜೀವ್ ಅವರು ಫಾರ್ಮ್ಗೆ ಬಂದರೆ ಸಖತ್ತಾಗಿರುತ್ತೆ ನೋಡೋದಕ್ಕೆ. ಸೊ ಬ್ಯಾಟಿಂಗ್ನಲ್ಲಿ ಡಾಮರ್ ಡಿಮಿರ್ ಬ್ಯಾಟಿಂಗ್ ಆಡ್ತಾರೆ ಇವರು. ನೋಡೋಣ ಈ ಸೀಸನ್ ಹೇಗೆ ಆಡ್ತಾರೆ ಏನು ಅಂತ. ಇನ್ನು ಚಂದನ್ ಕುಮಾರ್ ಅವರು ಕೂಡ ಇದ್ದಾರೆ. ಸೊ ಅವರು ಕೂಡ ಆಲ್ರೌಂಡರು. ಸೊ ಬಾಲಿಂಗ್ ಸ್ಪಿನ್ ಹಾಕ್ತಾರೆ, ಸಖತ್ತಾಗಿನೇ ಹಾಕ್ತಾರೆ. ಪ್ರತಾಪ್ ನಾರಾಯಣ್ ಕೂಡ ಲಾಸ್ಟ್ ಸೀಸನ್ ಇದ್ದರು, ಮ್ಯಾಚ್ ಆಡಿಲ್ಲ ಅನಿಸುತ್ತೆ, ಆದರೆ ಟೀಮ್ನಲ್ಲಿ ಇದ್ದರು. ಇನ್ನು ಕರಣ್ ಆರ್ಯನ್ ಒಳ್ಳೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡಿಕೊಟ್ಟಿದ್ರು ಲಾಸ್ಟ್ ಸೀಸನ್ನಲ್ಲಿ. ಸೊ ಈ ಸೀಸನ್ ಕೂಡ ಅದೇ ರೀತಿ ಮಾಡಲಿ ಅಂತ ನಾವು ಆಶಿಸೋಣ. ಇನ್ನು ನಿರೂಪ್ ಭಂಡಾರಿ ಇದ್ದಾರೆ. ಸೊ ಅನೂಪ್ ಭಂಡಾರಿ ಇದ್ದರು ಅಂತ ಅನಿಸುತ್ತೆ ಲಾಸ್ಟ್ ಸೀಸನು. ಈ ಸೀಸನ್ ನಿರೂಪ್ ಭಂಡಾರಿ ಇದ್ದಾರೆ. ಸೊ ಅದಲ್ಲದೆ ಸಚಿನ್ ಚೆಲುವರಾಯ ಸ್ವಾಮಿ ಇದ್ದಾರೆ. ಸೊ ಇವರು ಈ ಲಾಸ್ಟ್ ಸೀಸನಲ್ಲಿ ಇರಲಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇನ್ನು ಸಾಗರ್ ಗೌಡ ಇದ್ರೋ ಇಲ್ವೋ ಕರೆಕ್ಟಾಗಿ ನೆನಪಿಲ್ಲ. ಸಾಗರ್ ಗೌಡ ಇದ್ದಾರೆ. ಇನ್ನು ಅರ್ಜುನ್ ಯೋಗಿ ಇದ್ದರು. ಸೊ ಇವರು ಕೂಡ ಚೆನ್ನಾಗಿ ಆಡ್ತಾರೆ. ಅದಲ್ಲದೆ ಅರುಣ್ ಬಚ್ಚನ್ ಕೂಡ ಇದ್ದರು, ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಅದಲ್ಲದೆ ಮಂಜುನಾಥ್ ಗೌಡ ಕೂಡ ಇದ್ದಾರೆ. ಇವರು ಕೂಡ ಲಾಸ್ಟ್ ಸೀಸನ್ ಆಡಿದ್ದಾರೆ, ಹಾಗೆಯೇ ಚೆನ್ನಾಗಿ ಕೂಡ ಆಡಿದರು. ಸೊ ಈ ಥರ ಇದೆ ಈ ಬಾರಿಯ CCL CCLಗಾಗಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ತ್ರಿವಿಕ್ರಮ್ ಇಲ್ಲ, ಹಾಗೆಯೇ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕೂಡ ಕಾಣ್ತಾ ಇಲ್ಲ. ಒಂದು ಮೇನ್ ಬೌಲರ್ ಥರನೇ ಇದ್ದರು ಹೋದ ಸೀಸನ್ ಅವರು. ಸೊ ಅವರು ಕೂಡ ಇಲ್ಲ. ಸೊ ಬದಲಾಗಿ ಅಂದರೆ ಪ್ರದೀಪ್ ಅವರು ಬಂದಿದ್ದಾರೆ. ಒಂದು ಆನೆ ಬಲ ಬಂದಂತಾಗಿದೆ ಅಂತಲೇ ಹೇಳ್ಬೋದು ಅಫ್ಕೋರ್ಸ್. ಸೊ ಹಾಗಾಗಿ ಚೆನ್ನಾಗಿಯೇ ಇದೆ ತಂಡ ಅಂತಲೇ ಹೇಳ್ಬೋದು ಕರ್ನಾಟಕ ಬುಲ್ಡೋಜರ್ಸ್ ಈ ಬಾರಿಯ CCLಗಾಗಿ. ಇನ್ನು ಶುಕ್ರವಾರ ಮೊದಲ ಮ್ಯಾಚನ್ನೇ ಆಡ್ತಾರೆ. ಸೊ ಚೆನ್ನಾಗಿರುತ್ತೆ. ಇನ್ನು ಚೆನ್ನಾಗೇ ಮಾಡ್ಕೊಬೋದು. ಪ್ರದೀಪ್ ಓಪನಿಂಗ್ ಮಾಡ್ತಾರೆ ಡಾರ್ಲಿಂಗ್ ಕೃಷ್ಣ ಅವರ ಜೊತೆ ಅಂತ ಅಂದ್ಕೊಂಡ್ರೆ, ಕಿಚ್ಚ ಸುದೀಪ್, ರಾಜೀವ್, ಅರುಣ್ ಬಚ್ಚನ್, ಕರಣ್ ಆರ್ಯನ್, ಪ್ರತಾಪ್, ಮಂಜುನಾಥ್ ಅಥವಾ ಅರ್ಜುನ್ ಯೋಗಿ, JK, Chandan Kumar, Sunil, ಈ ಥರ ಆಪ್ಷನ್ಸ್ ತುಂಬಾ ಇದೆ. ಸೊ ಹಾಗಾಗಿ ಪ್ಲೇಯಿಂಗ್ 11 ಕೂಡ ಚೆನ್ನಾಗೇ ಮಾಡ್ಕೊಬೋದು ಈ ಸರಿ. ಸೊ ಫಾರ್ಮ್ಯಾಟು ಇದು ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಮ್ಯಾಚಸ್ ಕಡಿಮೆ ಇದೆ ಈ ಸರಿ. ಮೂರು ಗ್ರೂಪ್ ಹಂತದ ಮ್ಯಾಚಸ್ಗಳಿದೆ. ಅದಾದಮೇಲೆ ಸೆಮಿಫೈನಲು, ಅದು ಕೂಡ IPL ಮಾದರಿ ಥರ ಎಲ್ಲ ಇಲ್ಲ, ಡೈರೆಕ್ಟು ಸೆಮಿಫೈನಲ್ ವಿನ್ ಆದರೆ ಫೈನಲ್, ಆ ಥರ ಇದೆ. ಸೊ ಎರಡು ಸೆಮಿಫೈನಲ್ ಆಗುತ್ತೆ. ಸೆಮಿಫೈನಲ್ ವಿನ್ ಆದ ತಂಡ ಫೈನಲ್ ಪ್ರವೇಶ ಮಾಡ್ತಾರೆ. ಸೊ ಮ್ಯಾಕ್ಸಿಮಮ್ ಅಂದರೆ ಐದು ಮ್ಯಾಚ್ ಸಿಗುತ್ತೆ ಫೈನಲ್ ತನಕ ಹೋದರೆ. ಸೊ ಈ ಥರ ಇದೆ. ಮೋಸ್ಟ್ಲಿ 20 ಓವರ್ ಈಚ್ ಸೈಡ್ ಆಡೋದು ಅಂತ ಅನಿಸುತ್ತೆ, ಗೊತ್ತಿಲ್ಲ ಕರೆಕ್ಟಾಗಿ. ಅಥವಾ ಟೆಸ್ಟ್ ಥರನೇ 10 ಓವರ್ ಅವ್ರು ಮಾಡೋದು, ಆಮೇಲೆ ಲೀಡು, ಆ ಥರ ಇದೆಯೋ ಏನೋ ಗೊತ್ತಿಲ್ಲ. ಸೊ ಅದು ಗೊತ್ತಾಗುತ್ತೆ. ಸೊ ಇದು ಸದ್ಯಕ್ಕೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಹೇಗಿದೆ ಏನು ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.